ಯಾರ್ಯಾರ ಬಳಿ ಸ್ಟೇಟ್ ಬ್ಯಾಂಕ್ ಅಂದ್ರೆ S B I bank account ಇದೆಯೋ ಅವರೆಲ್ಲರಿಗೂ ಕೂಡ ಡಿಸೆಂಬರ್ ಮೂವತ್ತೊಂದರವರೆಗೆ ಮಾತ್ರ ಟೈಮ್ ಇದೆ. ಎಸ್ ಬಿ I ಬ್ಯಾಂಕ್ನವರು ತನ್ನ ಗ್ರಾಹಕರಿಗೆ ಒಂದು ವಿಶೇಷವಾದ ಸ್ಕೀಮ್ ಜಾರಿ ಮಾಡಿದೆ. ನಿಮ್ಮ ಹಣವನ್ನ ಡಬಲ್ ಮಾಡಲು ಇದೊಂದು ಸುವರ್ಣ ಅವಕಾಶ. ಬೇರೆ ಎಲ್ಲ ಬ್ಯಾಂಕುಗಳಿಗೆ ಹೋಲಿಸಿದ್ರೆ ಎಸ್ ಬಿ ಐನ ಈ ಒಂದು ಸ್ಕೀಮ್ನಿಂದ ನಿಮಗೆ ಉತ್ತಮ ಲಾಭ ಸಿಗುತ್ತೆ. ಒಂದು ವೇಳೆ ನಿಮಗೆ ಈ ಮಾಹಿತಿ ಪ್ರಯೋಜನವಾಗದಿದ್ರು ಕೂಡ ಬೇರೆಯವರಿಗೆ ಇದರಿಂದ ತುಂಬಾ ಲಾಭ ಇದೆ. ಹಾಗಾಗಿ ಈ ಮಾಹಿತಿಯ ವಿಡಿಯೋವನ್ನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಈ ವಿಡಿಯೋವನ್ನ ಲೈಕ್ ಮಾಡಿ. ಎಸ್ ಬಿ ಐನ ಈ ಅಮೃತ ಕಳಶ ಯೋಜನೆ ಆರಂಭವಾಗಿದ್ದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಈ ಯೋಜನೆ ಈಗ ತುಂಬಾ ಫೇಮಸ್ ಆಗಿದೆ. ಕಾರಣ ಏನು ಅಂದ್ರೆ ಜನರಿಗೆ ಇದರಿಂದ ತುಂಬಾ ಲಾಭ ಜಾಸ್ತಿ ಇದೆ. ಈ ಅಮೃತ ಕಳಶ ಯೋಜನೆ ಕೇವಲ ನಾನೂರು ದಿನಗಳ ಯೋಜನೆಯಾಗಿದ್ದು ನೀವು ಒಂದೇ ಸಲ ಹಣವನ್ನ ಡೆಪಾಸಿಟ್ ಇಡಬೇಕು. ಕೇವಲ ನಾನೂರು ದಿನಗಳಲ್ಲಿ ನಿಮಗೆ ಏಳು ಪಾಯಿಂಟ್ ಆರು ಪರ್ಸೆಂಟ್ ಆಕರ್ಷಕ ಬಡ್ಡಿ ದರವನ್ನ ನೀಡಲಾಗುತ್ತೆ. ಯಾವುದೇ ಟೆನ್ಷನ್ ಇಲ್ಲದ ಎಫ್ ಡಿ ಸ್ಕೀಮ್ ಅಂತಾನೆ ಹೇಳ್ಬಹುದು. ನೀವು ಜಾಸ್ತಿ ಡೆಪಾಸಿಟ್ ಮಾಡಿದ್ರೆ ನಿಮಗೆ ಜಾಸ್ತಿ ಲಾಭ ಸಿಗುತ್ತೆ. ಈ ಯೋಜನೆಯಲ್ಲಿ ನೀವು ಹೂಡಿಕೆ ಮಾಡಿದ್ರೆ ನಿಮಗೆ ಮತ್ತೊಂದು ಬೆನಿಫಿಟ್ ಏನು ಅಂದ್ರೆ ಎಸ್ ಬಿ I ಬ್ಯಾಂಕ್ನಲ್ಲಿ ನಿಮಗೆ ಅತ್ಯಂತ ಕಡಿಮೆ ದರದಲ್ಲಿ ಮತ್ತು ಆದಷ್ಟು ಬೇಗ ಸಾಲ ಸೌಲಭ್ಯವನ್ನ ನೀಡಲಾಗುತ್ತೆ. ಈ ಸ್ಕೀಮ್ ಜಾಸ್ತಿ ದಿನ ಇರಲ್ಲ, ಡಿಸೆಂಬರ್ ಮೂವತ್ತೊಂದು ಕೊನೆಯ ದಿನಾಂಕ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗೆ ನಿಮ್ಮ ಹತ್ತಿರದ ಎಸ್ ಬಿ I ಬ್ಯಾಂಕ್ಗೆ ಭೇಟಿ ನೀಡಿ. ಇದೇ ರೀತಿಯ ಲಾಭದಾಯಕ ಮಾಹಿತಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.